Hi hello guys, good morning, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಿದು ಸಡನ್ನಾಗಿ ಊರಿಗೋಗಿ vlog ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಎಸ್, ನಾವು ನಿನ್ನೆನೇ ಊರಿಗೆ ಬಂದ್ವಿ. ಅಂದರೆ ಇವತ್ತು ಬೆಳಿಗ್ಗೆಯಿಂದನೇ vlog start ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಅಂದರೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಸಡನ್ನಾಗಿ ಊರಿಗೆ ಬಂದ್ವಿ. ಬರೋದನ್ನು vlog ಮಾಡೋಕ್ಕಾಗಲಿಲ್ಲ. ಬೆಳಿಗ್ಗೆನೇ ಸ್ವಲ್ಪ ಲೈಟಾಗಿ ಹನಿ ಬೀಳ್ತಾಯಿತ್ತು, ಅಂದರೆ ಮಳೆ ಹನಿ. ಅದಕ್ಕೆ ಆಚೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ವೆದರ್ ಅಂತೂ ಸೂಪರಾಗಿತ್ತು. ಅದು ನಮ್ಮನೆ ಹತ್ರ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ಸುತ್ತ ಗಿಡಗಳಿರ್ತಾವಲ್ಲ, ಸಖತ್ತಾಗಿರುತ್ತೆ.
ಅದಕ್ಕೆ
ನೋಡಿ ಮಳೆ ಹನಿ ಬೀಳ್ತೈತೆ.
ನೀನು ಕೊಡಕ್ಕ ಇಲ್ಲ ಬೀಜ ಇದ್ರೇನು ಇದ್ರಾಗೆ
ಆದ್ರೂ ಅಷ್ಟಾಗಿ ಏನು ಜೋರಾಗಿ ಬರಲಿಲ್ಲ. ಬೆಳಿಗ್ಗೆನೇ ನಮ್ಮ ಮನೆಯವ್ರಿಗೆ ಗಂಜಿ ಕೊಟ್ಟು ಹುಷಾರಿಲ್ಲ ಅಂತ ಹೇಳಿ ಪರಂಗಿ ಹಣ್ಣು ಕೊಡ್ತಾಯಿದ್ದೀವಿ.
ಬೀಜ ಒಂದೆರಡು ಇದು ಉಣಕ. ಬಾಳೆಹಣ್ಣು ತಿನ್ನು.
ಅದು ಬೆಳಿಗ್ಗೆನೇ ತಿನ್ನೋದ್ರಿಂದ ಬೇಗ ಹುಷಾರಾಗ್ತಾರೆ ಅಂತ ಹೇಳಿ ಈಗ ಚೆನ್ನಾಗೇ ಇದ್ದಾರೆ ಆರಾಮಾಗಿ. ಇನ್ನು ಇವತ್ತು ಶ್ರೀರಾಮ ನವಮಿ ಆಗಿರೋದ್ರಿಂದ ಮನೆಯಲ್ಲೇ ಒಬ್ಬಟ್ಟು ತಟ್ತಾ ಇದ್ದೀವಿ. ಅಂದರೆ ಕ್ಯಾಜುವಲಾಗಿ ನಮ್ಮ ಕಡೆ ಕರ್ಗಡುಬು ಮಾಡ್ತಾರೆ. ಮೊನ್ನೆ ಉಗಾದಿಲೆಲ್ಲ ಮಾಡಿದ್ರಲ್ಲ, ಅದಕ್ಕೋಸ್ಕರ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನಾನು ನಮ್ಮಮ್ಮ ಇಬ್ಬರು ಮಾಡ್ತಾಯಿದ್ವಿ. ಇನ್ನು ನಾನು ಈ ಕಡೆ ನಮ್ಮ ಮನೆಯವರು ನನ್ನ ತಮ್ಮ ಕ್ಯಾರಮ್ ಆಡ್ತಾಯಿದ್ರು. ಅಂದರೆ ಹುಷಾರಿಲ್ಲ ಅಂತ ಸುಮ್ಮನೆ ಕುತ್ಕೊಳ್ಳೋದು ಮಲ್ಗೋದು ಮಾಡಿದ್ರೆ ಅದೇ ಲೇಜಿ ಥರ ಆಗೋಗ್ಬಿಡುತ್ತೆ ಅಂತೇಳಿ ಏನಾದರೂ ಆ್ಯಕ್ಟಿವಾಗಿ ಆಟ ಆಡೋದು ಅಥವಾ ಒಬ್ರ ಜೊತೆ ಮಾತಾಡೋದು ಬೆರೆಯೋದು ಮಾಡಿದ್ರೆ ಸ್ವಲ್ಪ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ ಅಂತ ಹೇಳಿ ಕ್ಯಾರಮ್ ಆಡ್ತಾಯಿದ್ದಾರೆ. ಅದು ನಮ್ಮ ಮನೆ ಹತ್ರ ತಣ್ಣಗೆ ಗಾಳಿ ಬರುತ್ತಲ್ಲ ನೈಟ್ ಟೈಮು, ಚೆನ್ನಾಗಿರುತ್ತೆ. ಹೊರ್ಗಡೆನೇ ಕುತ್ಕೊಳ್ಳೋದು, ಹೊರ್ಗಡೆ ಊಟ ಮಾಡೋದು, ಅಡುಗೆ ಎಲ್ಲ ಹೊರ್ಗಡೆನೇ ಮಾಡೋದು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೈಟ್ ಟೈಮೆಲ್ಲ ನಾವು ಆಚೆನೇ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀವಿ, ಹೊರ್ಗಡೆ ಇರೋಕ್ಕೆ ಇಷ್ಟಪಡ್ತೀವಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಇವರು ಆಟದಲ್ಲಿ ಮುಳುಗೋಗಿದ್ರು ಇಬ್ಬರೂ. ನಾನು ಅವ್ರನ್ನ ಮಾತಾಡಿಸ್ತಾ ವಿಡಿಯೋ ಮಾಡ್ತಾಯಿದ್ದೆ. ಆದರೂ ನನ್ನ ಮಾತು ಕೇಳಿಸ್ಕೊಂಡಿರ ಆಟಕ್ಕೆ ಶುರು ಮಾಡಿಕೊಂಡ್ರು. ನಮ್ಮ ಮನೆಯವ್ರಿಗೆ ಸುಸ್ತಾಗುತ್ತೆ, ಆದ್ರೂ ಆಟ ಅಂತ ಬಂದಾಗ ಆಟದ ವಿಷಯಕ್ಕೆ ಹೋಗಿ ಈ ಹುಷಾರಿಲ್ಲದು ಸುಸ್ತು ಎಲ್ಲ ಮರ್ತೋಗಿ ಆಟ ಆಡ್ತಾಯಿದ್ದಾರೆ. ಇನ್ನು ನಮ್ಮ ಅಮ್ಮನೂ ಆಚೆನೇ ಊಟಕ್ಕೆ ಇಟ್ಕೊಬಂದು ಕೂತ್ಕೊಂಡಿದ್ರು. ಇದು ಹೆಸ್ರು ಬೇಳೆ ಮಾಡಿದ್ವಿ. ಹೆಸ್ರು ಬೇಳೆ ಅಲ್ಲ, ಇದು ಹೆಸ್ರು ಕಾಳು ನೆನೆಸ್ಬಿಟ್ಟು ಮಾಡಿದ್ದು. ನಾವೆಲ್ಲ ತಿಂದ್ಕೊಂಡು ಕೂತ್ಕೊಂಡಿದ್ವಿ. ಮತ್ತು ಬೆಳಿಗ್ಗೆಯಿಂದನೇ vlog start ಮಾಡಿದೆ, ಅಂದರೆ 2 ದಿನದ vlog ಆಗಿರುತ್ತೆ. ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗಬೇಕಿತ್ತು, ಹಾಗೆ ಇವತ್ತು ಎಲ್ಲೆಲ್ಲಿ ಹೋಗಿ ಏನೆಲ್ಲ ಮಾಡ್ತೀವಿ ಅಂತ ಹೇಳಿ ಈ ವ್ಲಾಗಲ್ಲಿರುತ್ತೆ. 2 ದಿನದ vlog share ಮಾಡ್ತಾಯಿದ್ದೀನಿ. ಇನ್ನು ಮನೇಲೇ ಎಲ್ಲ ಹೊರಟು ದೇವ್ರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ನನ್ನ ತಮ್ಮ, ನಮ್ಮಮ್ಮ 4 ಜನ ಹೊರಡ್ತಾ ಇದ್ದೀವಿ. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ದೇವ್ರಿಗೆ ಹೋಗುವಾಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನಮ್ಮಪ್ಪ ಅಂಗಡಿ ಹತ್ರನೇ ಇರ್ತಾರೆ, ಅವರೇನು ಬರ್ತಾಯಿಲ್ಲ. ಎಲ್ಲ ಜೋಡಿಸ್ಕೊಂಡು ಕಾರಲ್ಲೆಲ್ಲ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ ಗೈಸ್. ನಮ್ಮ ಮನೆಯವರೆಲ್ಲ ಆಚೆ ಹೋಗೋರೆ, ಬರಲಿಲ್ಲ, ಇನ್ನೂ ವೆಯ್ಟ್ ಮಾಡ್ತಾಯಿದ್ದೀವಿ. ಅವ್ರು ಬಂದಮೇಲೆ ಇನ್ನೇನು ಹೊರಡೋದೇನೆ. ಅದಕ್ಕೆ ನನ್ನ ತಮ್ಮ ಸುಮ್ಮನೆ ಕೂತ್ಕೊಳ್ಳಾರ್ದ ಸಾಂಗೆಲ್ಲ ಸೆಟ್ ಮಾಡ್ಕೊತಾ ಇದ್ದ. ದೇವ್ರಿಗೆ ಹೋಗುವಾಗೂ DJ songs ಹಾಕ್ತೀಯಲ್ಲ ಅಂತ ಹೇಳಿ ಬೈಕೊಂಡು ಮಾತಾಡ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಆಫ್ ಮಾಡಿಬಿಟ್ಟೆ ನೋಡಿದ ತಕ್ಷಣವೇ. ಅಂದರೆ ಸ್ವಲ್ಪ ಭಯ ಇದೆ ಅವನಿಗೆ, ಅದಕ್ಕೋಸ್ಕರ ಆ ಥರ ಮಾಡ್ತಾನೆ. ಇನ್ನು ಹೊರಡ್ತಾ ಇದ್ದೀವಿ ಗೈಸ್. ನೋಡಿ, ನಮ್ಮೂರ ಸೈಡೆಲ್ಲ ಜಾಸ್ತಿ ಹೊಂಗೆ ಗಿಡ, ಆಮೇಲೆ ಹುಣಸೆ ಮರನೇ ಜಾಸ್ತಿ ಇರ್ತವೆ. ಇದು ನಮ್ಮೂರ ಹತ್ರನೇ ಇನ್ನೂ, ನಮ್ಮ ಕಾಲೋನಿ ಬಿಟ್ಟು ಸ್ವಲ್ಪ ಮುಂದೆ. ಇನ್ನು ನಮ್ಮ ಅಪ್ಪಂಗೆ ಊಟ ಕೊಟ್ಟೋಗೋಣ ಅಂತ ಹೇಳಿ ಅಂಗಡಿ ಹತ್ರ ಬಂದ್ವಿ. ನಮ್ಮಪ್ಪ ಅಂಗಡಿ ಕ್ಲೋಸ್ ಮಾಡಿಕೊಂಡು ಸರ್ಕ್ ಅಂದರೆ ರೇಷನ್ ತರೋದಕ್ಕೆ ಅಂತೇಳಿ ಅಮರಾಪುರಕ್ಕೆ ಹೋಗಿದ್ರು. ಅದಕ್ಕೋಸ್ಕರ ಪಕ್ಕದ ಮನೆ ಹತ್ರನೇ ಊಟ ಕೊಟ್ಬಿಟ್ಟು ನಾನು, ನಮ್ಮಮ್ಮ, ನನ್ನ ತಮ್ಮ, ನಮ್ಮ ಯಜಮಾನ್ರು ಇನ್ನು ದೇವ್ರಿಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ರೋಡ್ ನೋಡಿ ಗೈಸ್, ರೋಡಂತೂ ಮಾಡಿಸೇ ಇಲ್ಲ. ಜಲ್ಲಿ ತುಂಬ ವರ್ಷ ಆಯಿತು, ಒಂದು 2 ವರ್ಷ ಆಗಿದೆ ಜಲ್ಲಿ ಹೊಡ್ಸಿ. ಯಾವ ಥರ ಧೂಳು ಎದ್ದೇಳ್ತೈತೆ ಬಸ್ಸು ಬರೋದ್ರಿಂದ. ಇನ್ನು ನಾವು ಬಸ್ ಹಿಂದಕ್ಕೆ ಹೋಗ್ಬಿಟ್ರೆ ಇನ್ನು ಗಾಡಿ ಫುಲ್ ಡಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಬಸ್ಸಿಗೂ ಸೈಡ್ ಕೊಡ್ದಂಗೆ ನಾವು ಸ್ವಲ್ಪ ಜೋರಾಗೆ ಹೋಗ್ತಾಯಿದ್ವಿ. ಅಂದರೆ ಜೋರಂದರೆ ಅಷ್ಟೊಂದೇನಿಲ್ಲ ಬಿಡ್ರಿ, ಸ್ವಲ್ಪ ಆರಾಮಾಗೆ ಹೋಗ್ತಾಯಿದ್ವಿ. ಅದ್ರ ಹಿಂದಕ್ಕೆ ಹೋಗ್ಬಿಟ್ರೆ ನಮ್ಮ ಗಾಡಿ ಅಂತೂ ಕಾಣಿಸೋದೇ ಇಲ್ಲ ಬಿಡಿ, ಅಷ್ಟೊಂದು ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ನಕ್ಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ. ಅವನು ಹಾರನ್ ಮಾಡ್ತಾವನೆ, ಇವ್ರ ಸೈಡೇ ಕೊಡ್ತಾಯಿಲ್ಲ. ಸ್ವಲ್ಪ ರೋಡ್ ಬರೋರ್ಗಷ್ಟೇ, ರೋಡ್ ಬಂದಮೇಲೆ ಅವರಿಗೆಲ್ಲ ಸೈಡ್ ಬಿಟ್ವಿ, ಮುಂದಕ್ಕೆ ಹೋದರು. ಇನ್ನು ಇಲ್ಲಿ ಹೊಂಗೆ ಗಿಡ ಅಂತೂ ಸಖತ್ತಾಗಿ ಹಾಕಿದ್ರು, ರೋಡ್ ತುಂಬ ಚೆನ್ನಾಗಿತ್ತು, ತಂಪಾಗಿ. ಇಲ್ಲಿ ಸ್ವಲ್ಪ ಸೇತುವೆ ಬಿದ್ದೋಗಿತ್ತು ಗೈಸ್, ಹೋಲ್ ಥರ ಬಿದ್ದೇ ಬಿಟ್ಟಿತ್ತು. ಆ ಕಡೆ ಈ ಕಡೆ ಹಂಸ್ ಥರ ಮಣ್ಣು ಹಾಕಿದ್ರು, ಈ ಕಡೆ ಬರಬೇಡಿ ಅಂತ. ನಾವು ಅದು ಮುಂದೆ ಬಿದ್ದಿರೋದು ಗೊತ್ತಿಲ್ಲದೆ ಬಂದ್ವಿ. ಹೈಟಾಗಿತ್ತು, ಗಾಡಿ ಹೋಗುತ್ತಾ ಇಲ್ವಾ ಅಂತ ಹೇಳಿ ನಮ್ಮನ್ನೆಲ್ಲ ಇಳಿಸಿ ನಮ್ಮ ಮನೆಯವರು ಗಾಡಿ ಪಾಸ್ ಮಾಡಿಕೊಂಡ್ರು ಮುಂದಕ್ಕೆ. ನೋಡಿ, ಒಂಚೂರು ಗಾಡಿಗೆ ಏನಾದರೂ ಆದ್ರೂ ನಮ್ಗೆ ಎಷ್ಟು ನೋವಾಗುತ್ತೆ, ನಮಗೆ ಆಗಲಿ ಮುಳ್ಳು ಚುಚ್ಕೊಂಡ್ರೆ ಎಷ್ಟು ಹರ್ಟ್ ಆಗುತ್ತೆ, ನೋವಾಗುತ್ತಲ್ಲ. ಅದೇ ಥರ ನಮ್ಮ ಮನೆಯವ್ರ ಗಾಡಿನೂ ತುಂಬ ಸೇಫ್ಟಿಯಾಗಿ ನೋಡ್ಕೋತಾರೆ. ಬೇಕಾದ್ರೆ ಬಿಸಿಲಲ್ಲಿ ನಡ್ಕೊಂಡು ಬಂದರೂ ಪರವಾಗಿಲ್ಲ, ಅವ್ರಿಗೆ ಗಾಡಿ ಸೇಫಾಗಿರಬೇಕು. ಇನ್ನು ಫೈನಲಿ ನಮ್ಮ ಮನೆ ದೇವ್ರಿಗೆ ರೀಚ್ ಆದ್ವಿ. ಸಿರ್ವಾಳದ ರಾಮೇಶ್ವರ ಅಂತ ಹೇಳಿ ನಮ್ಮ ಮನೆ ದೇವರು. ಅಲ್ಲಿಗೆ ಬಂದರೆ ಹುಷಾರಿಲ್ಲ ಅಂದಾಗ ನಮ್ಮ ಮನೆಯವ್ರಿಗೆ ಅಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಚೆನ್ನಾಗಿರ್ತಾರೆ, ನಾರ್ಮಲ್ ಆಗ್ತಾರೆ. ಅದಕ್ಕೆ ಅಂತೇಳಿ ಹುಷಾರಿಲ್ಲ ಅಂದರೆ ಸಾಕು, ಫಸ್ಟ್ ಬರೋದು ಸಿರ್ವಾಳಕ್ಕೆ. ಆಂಧ್ರಕ್ಕೆ ಸೇರುತ್ತೆ, ನಮ್ಮದು ಆಂಧ್ರನೇ, ಆಂಧ್ರಕ್ಕೆ ಸೇರುತ್ತೆ ಇದು ಸಿರ್ವಾಳ ರಾಮೇಶ್ವರ ಅಂತ ಹೇಳಿ. ನಿನ್ನೆನೇ ಶ್ರೀರಾಮನವಮಿ ಮಾಡಿದ್ರು ಇಲ್ಲಿ ಸಂಡೇನೆ. ನಾವು ಸೋಮವಾರ ಹೋಗಿರೋದ್ರಿಂದ ಜನ ಏನಿರಲಿಲ್ಲ ಅಷ್ಟಾಗಿನ. ಸೋಮವಾರ ಸೋಮವಾರ ನಾರ್ಮಲ್ ಪೂಜೆ ಮಾಡಿಕೊಡ್ತಾರಲ್ವ ಅವರು, ಪುರೋಹಿತರಿದ್ದರು. ಇನ್ನು ನಾವು ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದೊಳಕ್ಕೆ ಹೋಗ್ತೀವಿ. ಜನ ಏನಿಲ್ಲ ಗೈಸ್, ನಾವೇ ಹೋಗಿರೋದು. ಮತ್ತು ನಮಗಿಂತ ಮುಂಚೆ ಒಬ್ಬರು ಬಂದಿದ್ದರು, ಅವರು ಕೂತ್ಕೊಂಡು ಆಚೆ ಮಾತಾಡ್ತಾಯಿದ್ರು.
ಎಲ್ಲ ಜಾತ್ರೆ ದೇವರು ಎಲ್ಲ ಮುಗ್ದೋಗಿದೆ. ಸಿಂಪಲ್ಲಾಗಿ ರೆಡಿ ಮಾಡಿದ್ದಾರೆ ನೋಡಿ. ಈಶ್ವರ ಅಂದರೆ ರಾಮೇಶ್ವರ ಅಂತ ಕರೀತಾರೆ ಈ ದೇವ್ರನ್ನ. ಈ ಗುಡಿನ ಒಂದು ನೈಟಲ್ಲಿ ಕಟ್ಟಿರೋದಂತೆ ಗೈಸ್. ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ಬಂದರೆ ಏನೋ ಒಂಥರ ಸಮಾಧಾನ. ಎಲ್ರಿಗೂ ಅಷ್ಟೇ, ಅವ್ರವ್ರ ಮನೆ ದೇವ್ರಿಗೆ ಹೋದರೆ ಒಂಥರ ನೆಮ್ಮದಿಯಾಗಿರ್ತಾರೆ. ನಾವು ಇನ್ನು ಪೂಜೆಗೆಲ್ಲ ತಂದಿದ್ವಲ್ಲ, ಪೂಜೆ ಮಾಡಿಸೋಣ ಅಂತ ಹೇಳಿ ಎಲ್ಲ ಪೂಜೆಗೆ ಜೋಡಿಸಿ ಕೊಟ್ವಿ. ಅವರು ಪೂಜೆ ಮಾಡ್ತಾಯಿದ್ದಾರೆ. ಈ ಕಡೆ ಚಿಕ್ಕ ಚಿಕ್ಕ ದೇವ್ರುಗಳೆಲ್ಲ ಇದ್ವು ಗೈಸ್. ಈ ಕಡೆ ಬಸವಣ್ಣನ ಅಷ್ಟೇ ನಮ್ಮೂರವರು ಒಬ್ಬರು ಮಾಡಿಸಿಟ್ಟಿದ್ದಾರೆ, ಅಂದರೆ ಮಡ್ಲುಕುಂಟೆಯವರು. ಯಾರಾದರೂ ಹರಕೆ ಮಾಡ್ಕೊಂಡವರು ಈ ಥರ ಲಿಂಗ ಬಸವಣ್ಣ ಎಲ್ಲ ಮಾಡಿಸಿ ಕೊಡ್ತಾರೆ.
ಓಂ ಸರ್ವಜನ ಸುಖಿನೋ ಭವಂತು. ಇಚ್ಛಾನುಸಾರ ಶಕ್ತಿ ಫಲಪ್ರಾಪ್ತಮಸ್ತು.
ಇನ್ನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ತಲೆ ದೇವಸ್ಥಾನದ ಹತ್ರ ಕುತ್ಕೊಂಡು ನನ್ನ ತಮ್ಮ ಎಲ್ಲ ವಿಡಿಯೋ ಮಾಡ್ಕೋತಾ ಇದ್ದಾನೆ. ಇನ್ನು ಈ ಕಡೆ ನೋಡಿ, ಶಿವಂದು ಈ ಕಡೆ ಮಾಡಿದ್ದಾರೆ, ಅಂದರೆ ಮುಖ ಮಾತ್ರ ಇದ್ರಲ್ಲಿ ಮಾಡಿಸಿರೋದು. ಸಖತ್ತಾಗಿ ಕಾಣ್ತಾಯಿತ್ತು. ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡ್ವಿ. ಜನ ಇದ್ದಾಗ ಬರೋದಕ್ಕಿಂತ ಈ ಥರ ಫ್ರೀಯಾಗಿ ಬಂದಾಗ ದೇವ್ರ ದರ್ಶನ ಮಾಡಿಕೊಂಡು ನೆಮ್ಮದಿಯಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಹೋಗ್ಬೋದು. ನಾವು ಅದೇ ಶ್ರೀರಾಮನವಮಿ ದಿನ ಏನಾದರೂ ಬಂದಿದ್ರೆ ತುಂಬ ಜನ ಇರ್ತಾಯಿದ್ರು. ಅಷ್ಟು ಅಂದರೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ. ಈಗ ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಊರಿಗೆ ಹೋಗ್ತಾ ನೋಡಿ ಅಲ್ಜೋಳ ಹಾಕಿದ್ರು ಇಲ್ಲಿ, ಹಸಿದು ನಮ್ಮಮ್ಮ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕಿತ್ಕೊಬರಕ್ಕೆ ಹೋದ್ವಿ. ಯಾರೂ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಕಿತ್ಕೊಬಂದ್ವಿ. ಬಿಸಿಲು ಜಾಸ್ತಿ ನಮ್ಮ ಕಡೆ ಅಂದರೆ ತುಂಬ ಬಿಸಿಲಿರುತ್ತೆ. ಅದಕ್ಕೋಸ್ಕರ ಒಂದು ಐಸ್ ತಗೊಂಡು ನಾನು ನಮ್ಮಮ್ಮ ಐಸ್ ಕ್ರೀಮ್ ತಿಂತಾಯಿದ್ದೀವಿ. ಹಾಗೆ ಮುಂದೆ ಬಂದರೆ ದೊಡ್ಡದು ಒಂದು ಬಂಡೆ ಮಾರಮ್ಮನ ದೇವಸ್ಥಾನ ಅಂತ ಸಿಗುತ್ತೆ ಗೈಸ. ಅಲ್ಲಿ ನಿಲ್ಲಿಸಿದ್ವಿ. ನನ್ನ ತಮ್ಮ ನಮ್ಮ ಮನೆಯವರು ಏನು ಇನ್ನೂ ಊಟ ಮಾಡಿರಲಿಲ್ಲ, ನಾವು ಇನ್ನೂ ಊಟ ಮಾಡಿಲ್ಲ. ಬಟ್ ನಾವು ಇನ್ನೂ ಒಂದು ಕಡೆ ಪೂಜೆ ಮಾಡೋದಿತ್ತು, ಅದಕ್ಕೆ ನಾನು ನಮ್ಮಮ್ಮ ಊಟ ಮಾಡಲಿಲ್ಲ. ಮತ್ತು ನನ್ನ ತಮ್ಮಂಗೂ ನಮ್ಮ ಯಜಮಾನ್ರಿಗೂ ಬಾಕ್ಸ್ ತಗೊಂಡೋಗಿದ್ವಿ ಊಟಕ್ಕೆ. ಅಲ್ಲಿ ನೆರಳಿತ್ತು ಮತ್ತು ನೀರೆಲ್ಲ ಇದ್ವು, ಅಂದರೆ ಜಗ್ಗಬೋರ್ ಅಂತ ಕರೀತಾರಲ್ಲ ಅದೆಲ್ಲ ಇತ್ತು. ಕುಡಿಯೋ ನೀರೆಲ್ಲ ನಾವೇ ತೊಗೊಂಡೋಗಿದ್ವಿ. ನೆರಳು ಚೆನ್ನಾಗಿತ್ತು. ಇದು ಮಾರಮ್ಮನ ದೇವಸ್ಥಾನ. ಈ ಥರ ಹೊರ್ಗಡೆ ಊಟ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ, ನಮಗೂ ಬೇರೆ ಫೀಲ್ ಕೊಡುತ್ತೆ ಅಂತ ಹೇಳಿ ಇವತ್ತು ಆಚೆ ಊಟ ಮಾಡೋಕ್ಕೆ ಅಂತೇಳಿ ಅವರಿಬ್ಬರಿಗೆ ಇಟ್ಕೊಡ್ತಾಯಿದ್ದೀವಿ. ನಾವು ಇನ್ನೊಂದು ಹತ್ರ ಪೂಜೆ ಮಾಡಬೇಕಲ್ಲ, ಊಟ ಮಾಡೋದು ಬೇಡ ಅಂತ ಹೇಳಿ ಬಾಳೆ ಎಲೆ ಊಟ ಹೊರ್ಗಡೆ ಎಲ್ಲ ಒಂಥರ ಪಿಕ್ನಿಕ್ ಥರ ಇರುತ್ತೆ ಅಂತೇಳಿ ಅವ್ರಿಗೆ ಊಟಕ್ಕೆಲ್ಲ ಬಡಿಸಿ ರೆಡಿ ಮಾಡ್ತಾಯಿದ್ದೀವಿ. ಇನ್ನು ಅವ್ರದ್ದು ಊಟ ಮುಗಿಸ್ಕೊಂಡು ಇನ್ನು ತಮ್ಡಳ್ಳಿ ಹತ್ರ ಬಂದ್ವಿ.
ನಮ್ಮ ಕಡೆ ಇದು ಪ್ರತಿ ಯುಗಾದಿ ಇಲ್ಲ ಶ್ರೀರಾಮನವಮಿಗೆ ಪ್ರತಿ ಹೆಣ್ಮಕ್ಳು ಮಾಡ್ತಾರೆ. ಅಂದರೆ ಅವರು ವಯಸ್ಸಿಗೆ ಬಂದಾದಮೇಲೆ ಕನ್ನೇರಮ್ಮನ ಅಂತ ಹೇಳಿ ಮಾಡ್ತಾರೆ. ಗಂಗಮ್ಮನ ಮಾಡೋದು ಪ್ರತಿಯೊಬ್ಬರು ಮಾಡ್ತಾರೆ. ನಮ್ಮ ಸೈಡ್ ಇರೋರು ಅಂದರೆ ಅಮ್ರಾಪುರ, ಈ ಶಿರಾಯಿಂದ ಈ ಕಡೆ, ಪಾಗೋಡದಿಂದ ಈ ಕಡೆ ಇರೋರು ಸ್ವಲ್ಪ ಜನ ಮಾಡ್ತಾರೆ. ನಮ್ಮ ಸುತ್ತಮುತ್ತ ಅಮ್ರಾಪುರ ಸುತ್ತಮುತ್ತ ಇರೋ ಹೆಣ್ಮಕ್ಳು ಇಲ್ಲಿಗೆ ಬಂದು ಪೂಜೆ ಮಾಡೋದ್ರಿಂದ ಕೈಕಾಲು ನೋವು, ಸೊಂಟ ನೋವು ಏನೂ ಬರಲ್ಲ ಅಂತ ಹೇಳಿ ಕನ್ನೇರಮ್ಮನ ಮಾಡಿಕೊಂಡು ಗಂಗಮ್ಮನ ಮಾಡಿಕೊಂಡು ಹೋಗೋದು. ಅದಕ್ಕೆ ನಾನು ನಮ್ಮಮ್ಮ ಇನ್ನೂ ಊಟ ಮಾಡಿರಲಿಲ್ಲ. ಅಂದರೆ ಇಲ್ಲಿಗೆ ಬೆಳಿಗ್ಗೆನೇ ಬಂದು ಮಾಡ್ಕೊಂಡು ಹೋಗಬೇಕು. ನಾವು ಅಲ್ಲಿಗೆ ಸಿರ್ವಾಳಕ್ಕೆ ಹೋಗಿದ್ರಿಂದ ಸ್ವಲ್ಪ ದೂರ ಅಲ್ವಾ, ಫಸ್ಟ್ ಅಲ್ಲಿಗೆ ಹೋಗಿ ಇಲ್ಲಿ ಮಾಡಿಕೊಂಡು ಹಿಂಗೆ ಊರಿಗೆ ಹೋಗೋಣ. ಇದು ಹತ್ರನೇ ನಮ್ಮೂರಿಂದ ಒಂದು 5 ಕಿಲೋಮೀಟರ್ಸ್ ಇಲ್ಲ 6 ಕಿಲೋಮೀಟರ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿಂದ ಹಿಂಗೆ ಊರಿಗೆ ಹೋಗೋದಾಗುತ್ತೆ ಅಂತೇಳಿ ಫಸ್ಟ್ ದೇವ್ರಿಗೆ ಹೋಗಿ ಆಮೇಲೆ ಇಲ್ಲಿಗೆ ಬಂದು ಗಂಗಮ್ಮನ ಮಾಡ್ಕೊಂಡು ಹೋಗ್ತಾ ಇರೋದು. ನೋಡಿ, ಪ್ರತಿಯೊಬ್ಬರು ಯುಗಾದಿಲಿ ಅಥವಾ ಯುಗಾದಿಲಿ ಮಾಡೋಕ್ಕಾಗದೇ ಇರೋರು ಶ್ರೀರಾಮನವಮಿ ಹಬ್ಬದಲ್ಲಿ ಅಥವಾ ಸೋಮವಾರ ಬೆಳಿಗ್ಗೆ ಟೈಮ್ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ತುಂಬ ರಶ್ ಇರುತ್ತೆ, ಕಾಲು ಇಡೋಕ್ಕೂ ಜಾಗ ಇರಲ್ಲ ಹಬ್ದಲ್ಲಿ ಬಂದರೆ. ನಾವು ಹಬ್ಬ ಆಗಿ ನೆಕ್ಸ್ಟ್ ಡೇ ಹೋಗಿರೋದ್ರಿಂದ ಎಲ್ಲ ಒಬ್ಬೊಬ್ಬರು ಮಾಡ್ತಾಯಿದ್ರು. ಆಲ್ರೆಡಿ ಬೆಳಿಗ್ಗೆನೇ ಮಾಡ್ಕೊಂಡು ಹೋಗಿದ್ದಾರೆ ತುಂಬ ಜನ. ನಾವು ಒಂದು 11 o'clock ಹಾಗೆ ಬಂದಿರೋದು ಇಲ್ಲಿಗೆ. ಜನನೂ ಯಾರೂ ಇರಲಿಲ್ಲ. ಇಲ್ಲೂ ಅಷ್ಟೇ ಆರಾಮಾಗೆ ಪೂಜೆ ಮಾಡಿಕೊಂಡು ಇಲ್ಲೂ ನೆಮ್ಮದಿಯಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅಕ್ಕಮ್ಮಂದು ಅಂತ ಹೇಳಿ 7 ಮಂದಕ್ಕೂ ಇಟ್ಟಿದ್ದಾರೆ. ಅಲ್ಲಿನೂ ಪೂಜೆ ಎಲ್ಲ ಮಾಡಿಕೊಂಡು ಹೊರಡ್ತೀವಿ. ಇಲ್ಲಿ ಅಂದರೆ ಏನಾದರೂ ಹರಕೆ ಮಾಡ್ಕೊಂಡಿರೋರು ಒಳ್ಳೆ ಸಕ್ಸಸ್ ಆಗಿದೆ ಅಂತ ತುಂಬಾ ಕೇಳಿದ್ದೀನಿ. ಇಲ್ಲಿ ಒಂದು ಹಸು, ಮೂಗ್ ಪ್ರಾಣಿ ಯಾವುದೇ ಒಂದು ಕರು ಹಾಕಿದ್ರು ಸಮೇತನ ಬಂದು ಇಲ್ಲಿ ಅದ್ರದ್ದು ಮೂಗ್ದಾರ ಅಂತಾರಲ್ಲ ಅದನ್ನೆಲ್ಲ ತಂದಿಟ್ಟು ಗಂಗಮ್ಮನ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಆ ಹಾಲು ಕರಿಯುತ್ತಲ್ಲ ಫಸ್ಟ್ ಹಾಲು, ಅದು ಎಲ್ಲ ಎರೆದ್ಬಿಟ್ಟು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಮ್ಮ ಕಡೆ ಈ ಕನ್ನೇರಮ್ಮನ ಬಾವಿನ ತುಂಬಾ ನಂಬ್ತೀವಿ. ಅಂದರೆ ಹೆಣ್ಮಕ್ಳು ಒಂದು ವಯಸ್ಸಿಗೆ ಬಂದಮೇಲೆ ಅವರು ಕ್ಷೇಮವಾಗಿರಬೇಕು, ಕೈಕಾಲು ನೋವು ಏನೂ ಬರಬಾರ್ದು ಅಂತ ಹೇಳಿ ಇದೊಂದು ನಂಬಿಕೆ. ನಮ್ಮ ಕಾಲದಿಂದ ಅಲ್ಲ, ನಮ್ಮ ಅಜ್ಜಿ ಅವ್ರ ಅಜ್ಜಿ ಕಾಲದಿಂದನೂ ಇದೊಂದು ನಂಬಿಕೆ ಎಲ್ಲರೂ ಮಾಡ್ತಾರೆ. ಅಕಸ್ಮಾತ್ ಬೆಂಗಳೂರಲ್ಲಿ ಇದ್ದರೂ ಸಮೇತನ ಹಬ್ಬದ ಟೈಮಲ್ಲಿ ಬಂದು ಮಾಡ್ತಾರೆ. ಹಬ್ಬದಲ್ಲಿ ಫ್ರೀ ಆಗಿಲ್ಲ ಅಂದರೆ ಸೋಮವಾರ ಟೈಮ್ ಬಂದಾಗ ಬೆಳಿಗ್ಗೆನೇ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾರೆ. ಇನ್ನು ನಾನು ಕಾಯೆಲ್ಲ ಒಡೆದು ಪೂಜೆ ಮಾಡ್ತಾಯಿದ್ದೀನಿ. ನನ್ನ ತಮ್ಮ ನಮ್ಮ ಮನೆಯವರು ಆಡ್ಕೋತಾಯಿದ್ರು, ಎಷ್ಟು ಬೇಗ ಪೂಜೆ ಮಾಡ್ತೀಯ ನೀನು ಅಂತ ಹೇಳಿ. ಅಂದರೆ ಸ್ವಲ್ಪ ನಾನು ನಿಂತಿರೋ ಹತ್ರ ಅಷ್ಟೇ ಬಿಸಿಲಿಲ್ಲ, ಇನ್ನೆಲ್ಲ ಕಡೆಯೂ ತುಂಬ ಬಿಸಿಲು. ನೆರಳಲ್ಲಿ ಮಾಡ್ತಾಯಿದ್ದೆ. ಅವ್ರು ಅಕ್ಷತೆ ಹಾಕು, ಫಸ್ಟ್ ಹಾಲು ಹಾಕು ಅಂತ ಹೇಳಿ ಎಲ್ಲ ಕಾಮಿಡಿ ಮಾಡ್ತಾಯಿದ್ರು. ಅದಕ್ಕೆ ಅವ್ರನ್ನ ನೋಡ್ತಾ ಅಲ್ಲೇ ನಿಂತ್ಕೊಬಿಟ್ಟಿದ್ದೆ ಗೈಸ್ ಸ್ವಲ್ಪ ಹೊತ್ತು. ಅವರಿಬ್ಬರು ಬಂದರೆ ಅಷ್ಟೇ ಸಿಕ್ಕಾಪಟ್ಟೆ ತಮಾಷೆ ಮಾಡ್ತಾಯಿರ್ತಾರೆ. ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀನಿ, ನನಗೆಲ್ಲ ಪೂಜೆ ಮಾಡೋದು ಗೊತ್ತು, ನಿಂತ್ಕೊಳ್ಳಿ ಅಂತ ಹೇಳಿ.
ಇಲ್ಲಿ ತುಂಬ ಚೆನ್ನಾಗಿ ನೆಮ್ಮದಿ ಅನಿಸುತ್ತೆ. ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಕೈ ಕಾಲು ನೋವೆಲ್ಲ ಬರೋದಿಲ್ಲ. ಆಲ್ರೆಡಿ ನಾನು ಮುಂಚೆನೇ ಹೇಳಿದ್ದೀನಿ, ಹೆಣ್ಮಕ್ಳು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ. ನಂದು ಪೂಜೆ ಮುಗೀತು, ನಮ್ಮಮ್ಮನೂ ಮಾಡ್ತಾರೆ. ನಾವು ಎಲ್ಲರೂ, ನಮ್ಮ ಆಂಟಿಯವರು, ನಮ್ಮಮ್ಮ ಎಲ್ಲರೂ ಬಂದರೆ ಜೊತೆಗೆ ಪೂಜೆ ಮಾಡ್ತೀವಿ. ಏಕೆಂದರೆ ಯಾರು ಏನು ಬೇರೆಯವರಲ್ಲ ಅಲ್ವಾ, ಎಲ್ಲ ರಿಲೇಷನ್, ಅಮ್ಮ ಚಿಕ್ಕಮ್ಮ ಎಲ್ಲ ಒಂದೇ ಅಲ್ಲ, ಅದಕ್ಕೋಸ್ಕರ ಎಲ್ಲರೂ ಜೊತೆಗೆ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಬೇರೆ ಬೇರೆ ಮಾಡೋರು ಮಾಡ್ತಾರೆ. ನಾವೇನಿಲ್ಲ ಗೈಸ್, ಎಲ್ಲ ಜೊತೆಗೆ ಮಾಡ್ತೀವಿ. ಹಾಗೆ ಗಂಡು ಮಕ್ಳು ಮಾಡ್ಬೋದು. ಗಂಗಮ್ಮಂಗೆ ಗಂಡು ಹೆಣ್ಣು ಅಂತ ಭೇದ ಇಲ್ಲ ಅಲ್ವಾ, ಎಲ್ಲರೂ ಒಂದೇ, ಎಲ್ಲರೂ ಪೂಜೆ ಮಾಡ್ತಾರೆ. ಒಬ್ಬೊಬ್ಬರು ಮಾಡ್ತಾರೆ, ಒಬ್ಬೊಬ್ಬರು ಮಾಡಲ್ಲ.
ನೀರ್ ಆ ಕಡೆಗೆ ಹೋಗ್ತವೆ ಹೇಮಂತ್.
ನಮ್ಮ ಮನೇಲಿ ನಮ್ಮ ಅಪ್ಪ, ನನ್ನ ತಮ್ಮ ಯಾರೇ ಬಂದರೂ, ನಮ್ಮ ಯಜಮಾನ್ರು ಎಲ್ಲರೂ ದೇವ್ರಿಗೆ ನಮಸ್ಕಾರ ಮಾಡೇ ಮಾಡ್ತೀವಿ. ಎಲ್ರಿಗೂ ಗಂಗಮ್ಮ ತಾಯಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ, ಇದು ಮೇಲ್ಗಡೆ ಏಳ್ಮಂದಕ್ಕ ಅಂತ ಹೇಳಿ, ನಮ್ಮಮ್ಮ ಹತ್ತಕ್ಕಾಗಲ್ಲ ಅಂತ ಹೇಳಿ ಅಲ್ಲೇ ಕೂತ್ಕೊಂಡಿದ್ರು. ಸ್ವಲ್ಪ ಏರಿ ಹತ್ತಬೇಕು, ಅದಕ್ಕೋಸ್ಕರ ಇಲ್ಲಿ ಏಳ್ಮಂದಕ್ಕೋಗು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ನಮ್ಮ ಯಜಮಾನ್ರು ಬಂದ್ವಿ. ಇಲ್ಲಿ ಮುಂಚೆ ಎಲ್ಲ ಇವರು ಏಳ್ಮಂದಕ್ಕಗಳು ಇರಲಿಲ್ಲ, ಅಂದರೆ ಈ ದೇವಿಗಳು ಯಾರೂ ಇರಲಿಲ್ಲ. ಮುಂಚೆ ಬಸವಣ್ಣ ಇತ್ತು, ಮತ್ತು ನಾಗರಕಲ್ಲು ಅಷ್ಟೇ ಇದ್ವು. ಈಗ ರೀಸೆಂಟಾಗಿ ಒಂದು 2 ಇಯರ್ಸ್ ಬ್ಯಾಕ್ ಅಷ್ಟೇ ಇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋದು, ಅಕ್ಕಮ್ಮ ಅವ್ರನ್ನ. ಮತ್ತು ಪಕ್ಕದಲ್ಲೇ ಬಿಲ್ಪತ್ರೆ ಗಿಡ ಇದೆ, ಅದಕ್ಕೂ ನಮಸ್ಕಾರ ಮಾಡಿ ಅಲ್ಲೂ ಪೂಜೆ ಮಾಡ್ತಾರೆ. ಇಲ್ಲಿ ಮುಂಚೆ ಬಸವಣ್ಣ ಇದ್ದಾಗ ಅಂತ ಹೇಳಿದರೆ ಇಲ್ಲೂ ಎಲೆ ಅಡಿಕೆ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡೋರು. ಈಗ ಸ್ವಲ್ಪ ದೇವ್ರುಗಳು ಇಲ್ಲಿ ಜಾಸ್ತಿ ಆಗಿರೋದ್ರಿಂದ ಇಲ್ಲೂ ಚೆನ್ನಾಗೇ ನಡೆಯುತ್ತೆ. ಇನ್ನು ಇಲ್ಲೂ ಮುಗಿಸ್ಕೊಂಡು ನಾನು ನಮ್ಮನೆಯವರು ಹೋಗ್ತಾ ಇದ್ದೀವಿ. ಕೆಳಗಡೆನೇ ಅಮ್ಮ ವೆಯ್ಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಸ್ವಲ್ಪ ಚಿಕ್ಕದಾಗಿ ಮೆಟ್ಲು ಹಾಕಿದ್ದಾರೆ ಗೈಸ್, ಅಂದರೆ ಮಣ್ಣು ಅದೆಲ್ಲ ಇತ್ತು, ಕಲ್ಲು ಹತ್ತೋಗೋ ಥರ. ಇವಾಗ ಸ್ವಲ್ಪ ಹಾಗೆ ಮೆಟ್ಲು ಥರ ಮಾಡಿದ್ದಾರೆ ನೋಡಿ. ಎಲ್ಲೂ ಜಾಗ ಇಲ್ಲ ಅಂತ ಹೇಳಿ ಅಲ್ಲಿ ಬಂದವ್ರಿಗೆ ತುಂಬ ಬಿಸಿಲಿರುತ್ತೆ ಅಂತ ಹೇಳಿ ಸ್ವಲ್ಪ ಸೀಟನ್ನು ಹಾಕಿದರು. ನಾವು ಅಲ್ಲೇ ಗಾಡಿ ಪಾರ್ಕ್ ಮಾಡಿದ್ದೀವಿ. ಅಟ್ಲೀಸ್ಟ್ ನಮ್ಮದು ಪೂಜೆ ಎಲ್ಲ ಮುಗಿಯೋವರೆಗೂ ಆದರೂ ನೆರಳಾಗಿರುತ್ತೆ ಅಂತ ಹೇಳಿ. ನಮ್ಮೂರ ಸೈಡ್ ಆದರೆ ಸಿಕ್ಕಾಪಟ್ಟೆ ಬಿಸಿಲು, ಇಲ್ಲೇ ಥರ ಬೆಂಗಳೂರಲ್ಲಿ ಇದ್ದಾಗಿರಲ್ಲ. ನಮ್ಮೂರ ಕಡೆ ಅದು ಬಿಸಿಲಿಗೆ ಅಂತಲೇ ಫೇಮಸ್ ಅನಂತಪುರ ಡಿಸ್ಟಿಕ್ಕು, ಇವಾಗ ಸತ್ಯಸಾಯಿ ಡಿಸ್ಟಿಕ್ ಆಗಿದೆ ಅದು. ಇನ್ನು ಮುಂದಕ್ಕೆ ಬಂದರೆ ಶಿವನ ದೇವಸ್ಥಾನ. ಹೆಣ್ಮಕ್ಳು ಗಂಡು ಮಕ್ಕಳು ಯಾರಾದರೂ ಹೋಗಿ ಒಳಗಡೆ ಪೂಜೆ ಮಾಡ್ಬೋದು. ಇಲ್ಲಿ ಎಲ್ಲರೂ ಹೋಗ್ತಾರೆ. ಗಂಗಮ್ಮನ ಮಾಡೋಕ್ಕೆ ಬಂದವರು ಗಂಡು ಮಕ್ಳು ಜೊತೆಗೆ ಬಂದಿರಲ್ಲ, ಹೆಣ್ಮಕ್ಳೇ ಬಂದಿರ್ತಾರೆ. ಅವರೆಲ್ಲ ಹೋಗಿ ಒಳಗಡೆ ಸ್ವತಃ ಅವ್ರ ಕೈಯಾರೆ ದೇವರಿಗೆ ಹೂವು ಮುಡಿಸಿ ಅರಿಶಿನ ಕುಂಕುಮ ಹಾಕಿ ಹಾಲೆರೆದು ಇಲ್ಲೂ ಪೂಜೆ ಮಾಡ್ಕೊಂಬರ್ಬೋದು. ಇಲ್ಲಿ ನಮ್ಮ ಮನೆಯವ್ರು ಬಂದಿದ್ರಲ್ಲ ಅಂತ ಹೇಳಿ ಅವರೇ ಪೂಜೆ ಮಾಡ್ತಾಯಿದ್ದಾರೆ. ನಾನು ಅಮ್ಮ ನನ್ನ ತಮ್ಮ ಎಲ್ಲ ಆಚೆ ಕೂತ್ಕೊಂಡಿದ್ದೀವಿ. ಇವತ್ತು ಒಂದೇ ದಿನ ಎಷ್ಟೊಂದು ದೇವ್ರುಗಳಿಗೆ ಹೋಗಿದ್ದೀವಿ ಅಂದರೆ, ಇದು ಆಲ್ರೆಡಿ ನಮ್ಮ ಮನೆ ದೇವರ ಆಂಜನೇಯ ಸ್ವಾಮಿದು. ಪುಟಾಣಿ ಸ್ವಾಮಿಗಳಿದ್ದರು ಇಲ್ಲಿ, ದೊಡ್ಡವರು ಯಾರು ಸ್ವಾಮಿಗಳಿದ್ದರು ಆಚೆ ಹೋದರು. ಅವ್ರ ಮಕ್ಕಳು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ.
ಅವ್ರು ಏನೋ ದರ್ಶನ ಮಾಡ್ಬಿಟ್ರು. ನೋಡಿ ಹೆಂಗ್ ಮಾಡ್ಯಾರ.
ಇಲ್ಲಿ ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ದೆ ನಮ್ಮ ಮನೆ ದೇವ್ರದ್ದು ದೇವಸ್ಥಾನ ಕಟ್ತಾ ಇದ್ದಾರೆ ಅಂತೇಳಿ. ಅಂದರೆ ತಮ್ಮಡಳ್ಳಿ ಹತ್ರ, ತಮ್ಮಡಳ್ಳಿಲಿ ಇರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಎಲ್ಲ ಕಟ್ದಿರೋದು ತೋರಿಸಿದ್ದೆ. ಈಗ ಸ್ವಲ್ಪ ಸ್ವಲ್ಪ ಎಲ್ಲ ಆಗಿದೆ, ಅಂದರೆ ಟಾಪ್ ಲೆವೆಲಿಗೆ ಬಂದಿದೆ. ನಾನು ಲಾಸ್ಟ್ ಟೈಮಲ್ಲಿ ತೋರಿಸಿದಾಗ ಇನ್ನೂ ಕಂಬಗಳೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಈಗ ಒಂದು 1/4% ಇಲ್ಲ ಒಂದು ಅರ್ಧ ಕಂಪ್ಲೀಟ್ ಆಗಿದೆ. ಅದು ಹಳೆ ದೇವಸ್ಥಾನದ್ದು ಇದೆಲ್ಲನೂ ಎತ್ತಿಟ್ಟಿರೋದು, ಕಳಶ ಆಗಿರ್ಬೋದು, ನಾಗರದ್ದು ಫೋಟೋ, ಆಮೇಲೆ ನಾಗರು ಕಲ್ಲು ಎಲ್ಲನೂ ಎತ್ತಿಟ್ಟಿದ್ದಾರೆ. ಮತ್ತು ಈ ಕಡೆ ಇದು ಆಂಜನೇಯ ಸ್ವಾಮಿ ವಿಗ್ರಹ, ಅದನ್ನು ಅಷ್ಟೇ ನೆಲ್ಲು ಇದು ಮುಚ್ಚಿದ್ದಾರೆ. ಮುಚ್ಚಿದ್ರು ಸಮೇತ ನಿತ್ಯ ಪೂಜೆ ನಡೆಯುತ್ತೆ ಇಲ್ಲಿ. ಇನ್ನು ದೇವಸ್ಥಾನ ಕಂಪ್ಲೀಟ್ ಆದಮೇಲೆ ಇದೆಲ್ಲ ದೇವಸ್ಥಾನಕ್ಕೆ ಮತ್ತೆ ಪ್ರತಿಷ್ಠಾಪನೆ ಮಾಡಿ ಇದು ದೊಡ್ಡ ಜಾತ್ರೆ ಮಾಡ್ತಾರೆ. ಇನ್ನೂ ರೆಡಿ ಆಗಿಲ್ಲ ಗೈಸ್, ಎಲ್ಲ ಅದೇ ಥರ ಇದೆ. ಟಾಪ್ ಇನ್ನೂ ಮುಚ್ಚಿಲ್ಲ. ಟಾಪ್ ಮುಚ್ಚೋದಕ್ಕೆ ಅಂತೇಳಿ ನೋಡಿ ಕಲ್ಲೆಲ್ಲ ಯಾವ ಥರ ಕಡ್ದಿದ್ದಾರೆ. ತುಂಬ ಚೆನ್ನಾಗಿದೆ. ರೆಡಿ ಆದಮೇಲೆ ತೋರಿಸ್ತೀನಿ, ಸಖತ್ತಾಗಿರುತ್ತೆ.
ಅದಕ್ಕೆ ಹಿಡ್ಕೊಳ್ಳೋ ಕಾಣ್ತೈತೆ ಮಿರರ್ಗೆ.
ಇನ್ನು ಅಲ್ಲಿ ದರ್ಶನ ಮುಗಿಸ್ಕೊಂಡು ಅಮ್ರಾಪುರಕ್ಕೆ ಬಂದ್ವಿ. ನಮ್ಮಮ್ಮ ನಮ್ಮ ಮನೆಯವ್ರಿಗೂ ಕಿವಿ ವಾಲೆ ಚುಚ್ಚಿಸ್ಬೇಕು ಅಂತ ಹೇಳಿ ಕರ್ಕೊಂಬಂದಿದ್ದಾರೆ. ನೋಡಿ ನನ್ನ ತಮ್ಮ ಮಿರರಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದ. ನಾವು ಕಿವಿ ವಾಲೆ ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ ಚುಚ್ಚಿಸೋಣ ಅಂತ ಹೇಳಿ. ಇನ್ನು ಬೆಳಿಗ್ಗೆಯಿಂದ ಎಲ್ಲ ರೌಂಡ್ ಹಾಕ್ಕೊಂಡು ದೇವ್ರುಗಳಿಗೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಟಯರ್ಡ್ ಆಗಿತ್ತು, ನಮ್ಮಮ್ಮ ಮಲಗಿದ್ದಾರೆ. ಇನ್ನು ಬರೋಷ್ಟರೊಳಗೆ ಅಂದರೆ ಬೆಳಿಗ್ಗೆನೇ ನೆನೆಯಕ್ಕೆ ಹೋಗಿದ್ವಿ ಹೆಸ್ರು ಕಾಳು, ಅವೆಲ್ಲ ನೆನ್ಕೊಂಡಿದ್ವು ಗೈಸ್. ಅದಕ್ಕೇ ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೀವಿ. ಇನ್ನು ನಮ್ಮೂರಲ್ಲಿ ಗಣೇಶನ ದೇವಸ್ಥಾನದ ಹತ್ರ ಶ್ರೀರಾಮನವಮಿ ಮಾಡ್ತಾಯಿದ್ದಾರೆ. ಇವತ್ತು ಊರೆಲ್ಲ ಮಾಡಿರೋದು, ನಾವು ನಿನ್ನೆನೇ ಮಾಡಿದ್ವಿ ಭಾನುವಾರ. ಇಲ್ಲೂ ಪೂಜೆ ಮಾಡೋದೆಲ್ಲ ನನ್ನ ತಮ್ಮ ನಮ್ಮಪ್ಪ ಅವರೇ. ಅವನು ಪೂಜೆಗೆ ಬಂದಿದ್ದ. ಇನ್ನು ನಾವು ಊರಲ್ಲಿ ಕೇಳಬೇಕಾ ಯಾವ ಥರ ಮಾಡ್ತಾರೆ ನೋಡಿ, ಸಖತ್ತಾಗಿರುತ್ತೆ. ಊರ ಕಡೆ ಶ್ರೀರಾಮನವಮಿನೇ ಚೆಂದ. ಹೆಸ್ರು ಬೇಳೆ ಪಾನಕ ಎಲ್ಲ ಕೊಡ್ತಾರೆ. ನಾನು ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡೋಗೋಣ ಅಂತೇಳಿ ಬಂದೆ.
ಯಾರು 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 ಬಲ್ಲರು
ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ ಊರ ಕಡೆ.
Dance dance dance.
ಇನ್ನು ಅಲ್ಲಿಂದ ಬಂದು ನೈಟ್ ಆಯಿತು. ಚಪಾತಿ ಮತ್ತು ಎಣ್ಗಾಯಿ ಪಲ್ಯ ಮಾಡಿದ್ವಿ ಗೈಸ್ ಊಟಕ್ಕೆ ಅಂತ ಹೇಳಿ. ಹೊರಗಡೆ ಈ ಥರ ಕುತ್ಕೊಂಡು ಊಟ ಮಾಡೋದೇ ಚಂದ. ನಮಗಂತೂ ತುಂಬ ಇಷ್ಟ ಈ ಥರ ಊಟ ಮಾಡೋದು. ನಿಮಗೆ ಯಾರಿಗೆಲ್ಲ ಇಷ್ಟ ಈ ಥರ, ನೀವು ಯಾವ ಥರ ಇರ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ. ಹಾಗೆ ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ನನಗೆ ತಿಳಿಸಿ ಗೈಸ್. Keep watching. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.